ಸರ್ ನಮಸ್ತೆ. ಇವತ್ತು ಯಲಹಂಕಕ್ಕೆ ಬಂದಿದ್ದೀರಿ ಸರ್. ತಮಗೂ ಮತ್ತು ಯಲಹಂಕಕ್ಕೂ ಒಂದು ಅವಿನಾಭಾವ ಸಂಬಂಧನೇ ಇದೆ.
ಹೌದು.
ಸೊ ಇಲ್ಲಿ ಈ ಆ, ಸಾಲುಮರದ ತಿಮ್ಮಕ್ಕನವರ ಹೆಸರಿನಲ್ಲಿ ಇವತ್ತು ಒಂದು ಟೂರ್ನಮೆಂಟ್ ಅನ್ನ ಮಾಡ್ತಿದ್ದಾರೆ ಸರ್. ನಿಮ್ಗೆ ಯಾವ ರೀತಿ ಇದೆ ಸರ್ ನಿಮ್ ಫಸ್ಟ್ ರಿಯಾಕ್ಷನ್?
ಅದ್ಭುತವಾಗಿದೆ. ಯಾಕಂದ್ರೆ ಪ್ರತಿ ವರ್ಷ ಕೂಡ ಮಾರುತಿ ಮತ್ತೆ ತಿಮ್ಮರಾಜು ಇವರೆಲ್ಲ, ಮಂಜುನಾಥ್ ಇವರೆಲ್ಲ ಸೇರಿಕೊಂಡು, ಇದನ್ನ ರಾಜ್ಕುಮಾರ್ ಇವರೆಲ್ಲ ಸೇರಿಕೊಂಡು ವರ್ಷ ವರ್ಷ ಏನಾದರೂ ಒಂದು ಆಕ್- ಚಟುವಟಿಕೆ ಅಲ್ಲಿ ಯಲಹಂಕದಲ್ಲಿ ಮಾಡ್ತಾ ಇದ್ರು.
ತಿಮ್ಮರಾಜು ಮಂಜುನಾಥ್, ರಾಜ್ಕುಮಾರ್ ಅವರು.
ಈಗ ಜುಡಿಷಿಯಲ್ ಲೇಔಟ್ ಅಲ್ಲಿ ಈ ವರ್ಷ ಪ್ರಾರಂಭ ಮಾಡಿದ್ದಾರೆ. ಬಹಳ ಯಶಸ್ವಿಯಾಗಿ ಮಾಡ್ತಾರೆ. ಮತ್ತೆ ಎಲ್ಲ ಯುವಕರು, ಇದು ಕೂಡ ಸುಮಾರು ಏಳು ವಾರ್ಡ್ಗಳಲ್ಲಿ ಎಷ್ಟು ಟೀಮ್ಗಳು?
ಇಪ್ಪತ್ತೆರಡು.
ಇಪ್ಪತ್ತೆರಡು ಟೀಮ್ಗಳನ್ನ ಸಂಘಟನೆ ಮಾಡ್ಕೊಂಡು ಇಲ್ಲಿ ಮಾಡ್ತಾ ಇರೋದು ಅದ್ಭುತವಾದ ಕೆಲಸ.
ಸರ್, ಆಮೇಲೆ ಈಗಿನ ಒಂದು ಬ್ಯುಸಿ ಲೈಫ್ ಇದರಲ್ಲಿ ಸರ್, ಲೈಫ್ ಸ್ಟೈಲ್ ನಲ್ಲಿ ಕ್ರೀಡೆ ಎಷ್ಟು ಮಹತ್ತರವಾದ ಪಾತ್ರವನ್ನು ವಹಿಸುತ್ತೆ ಸರ್?
ಕ್ರೀಡೆ ನಿಜವಾಗಿ ಜನರಲ್ಲಿ ಜೀವನೋತ್ಸವ ಹುಟ್ಟಿಸಲಿಕ್ಕೆ ಕ್ರೀಡೆ ಬಹಳ ಪ್ರಯೋಜನ ಆಗ್ತದೆ. ಅದು ಅದು ಆದ್ರಿಂದ ಕ್ರೀಡೆ ಪ್ರತಿಯೊಬ್ಬರು ಕೂಡ ಯುವಕರು ಯಾವುದಾದ್ರೂ ಒಂದು ಕ್ರೀಡೆಯಲ್ಲಿ ಅವರು ಅದನ್ನು ಅಲ್ಲಿ ಬಂದರೆ ಅವರಲ್ಲಿ ಜೀವನೋತ್ಸವ ಆಗ್ತದೆ. ಬೇರೆ ಎಲ್ಲ ಚಟುವಟಿಕೆಗಳಿಗೆ ಪ್ರೋತ್ಸಾಹ ಸಿಗ್ತದೆ.
ಸರ್, ತಾವು ಹೈಕಮಾಂಡ್ ಅನ್ನು ಹತ್ರದಿಂದ ಗಮನಿಸಿದವರು. ಸದ್ಯಕ್ಕೆ ನಡೀತಿರ್ತಕ್ಕಂಥ ಸಿಎಂ ಮತ್ತೆ ಡಿ ಸಿ ಎಂ ಅವರ ಫೈಟ್.
ಅದು ಅದು ಇಲ್ಲಿ ಬೇಡ.
ಇದು ಆ, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ವೀರಪ್ಪ ಮೊಯಿಲಿ ಸಾಹೇಬರ ಮಾತುಗಳು. ಆ.